ಸುಮ್ ಇವಾಗ ಡೆಫ್ ಹಾಕ್ಸೋಣ ಅಂತ ಮ್ಯಾಗಡೆಯಿಂದ ಯೂಟರ್ನ್ ಮಾಡ್ಕೊಂಡ್ ಬಂದು ಒಂದು ಎರಡು ಎರಡು ಕಿಲೋಮೀಟ್ರ್ ಹೋಗಿ ಗಾಡಿ ನೋಡಿ ಹೆಂಗೈತೆ ಆರ್ಮಿದು. ಲೈಫಲ್ಲಿ ಇಂಥ ಗಾಡಿ ಓಡಿಸ್ಬೇಕು.
ಬ್ರೋ ಇಲ್ಲಿ ನೋಡ್ರಿ, ಇಲ್ಲಿ ಗಾಡಿ ಲೆಫ್ಟ್ ಸೈಡಲ್ಲಿ ಕೆಟ್ಟೋಗೈತೆ. Yogesh ಬ್ರೋ ಅವರು ಸುಸ್ತಾಗ್ಬಿಟ್ರು, ಹಿಂದೆ ತೊಟ್ಟೆ ಒಳಗಡೆನೆ ಮನಿಕೊಂಬಿಟ್ಟವ್ರೆ.
ಫೋನ್ ರಿಸೀವ್ ಮಾಡ್ತಾಯಿಲ್ಲ ಅಂದರೆ ಆಲ್ರೆಡಿ ಬಾರ್ಡ್ರ್ ಎಂಟ್ರಿ ಆಗಿರ್ಬೇಕು ಅವರು. ಗುರು ಎಂಟ್ರಿಲೇ ಫುಲ್ಲು ಜಾಮ್ ಆಗೈತೆ ನೋಡಿ. ಈ ಗಾಡಿ ಶ್ರೀನಗರ ಹೋಗುತ್ತಂತೆ. ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವಾಗ ಗಾಡಿ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಏನಾಯ್ತಪ್ಪ ಅಂತಂದ್ರೆ ಫುಲ್ ಗಲಾಟೆ ಆಗೋಯ್ತು ಇಲ್ಲಿ. ಅದು ಹೋದ ವಿಡಿಯೋದಲ್ಲಿ ಬರ್ತೈತೆ ನೋಡಿ. ಯಾಕಂದರೆ ಏನಂತೆ, ಹಾಂ ಅದು ಹಲೋ ಹಲೋ ಹಾಂ ಹಾಂ ಹಂಗೆಲ್ಲ ಏನಿಲ್ಲ ಮಚ್ಚ, ಸುಮ್ಮನಿರಲೇ ಆಯ್ತು. ಓ ಭಯ್ಯ, ಓ ಭೈ, ಹಲೋ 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 ಸುಮ್ ಭಯ ಭಯ ಇದರ ಪೂರ ಗಲಾಟೆ ಇಲ್ಲಿ ಗಲಾಟೆ ಮಾಡ್ತಾರೆ ಅಂತ ಹೇಳ. ಇಲ್ಲಿ ಗಲಾಟೆ ಮಾಡ್ತಾರೆ ಅಂತ ಪೊಲೀಸ್ ಫೋನ್ ಮಾಡೋ, ಗಲಾಟೆ ಮಾಡ್ತಾರೆ ಅಂತ ಹೇಳಿ ಇಲ್ಲಿ. ಹಾಂ ಹೊಡಿತ್ ಹೊಡೆದ ಅಂತ ಹೇಳ. ನಮ್ಮ ಡ್ರೈವರ್ ನಮ್ಮ ಡ್ರೈವರ್ ನಮ್ಮ ಡ್ರೈವರ್ಗೆ ಹೊಡಿ ಹೊಡೆದ ಹೊಡೆದ ಅಂತ ಹೇಳ. ನಮ್ಮ ಡ್ರೈವರ್ ಹೊಡೆದವನೆ ಅಂತ ಹೇಳ. ಬಚ್ಚ ನಮ್ಮ ನಮ್ಮ ಇವನು ಹೊಡೆದವನೆ, ಇವನೇ ಅಲ್ಲಿ ಅಂದೋಳ್ ಮಾಡೋನು. ಹೊಡಿ ಹೊಡೆದ ವೀಡಿಯೋ ಐತೆ, ಫುಲ್ ವೀಡಿಯೋ ಐತೆ, ಕಳಿಸ್ತೀನಿ ನೋಡು. ಹಾಂ ಹೇಳ ಅವನಿಗೆ ಹಿಂದಿಲ್ಲೇನು.
ಗುರು ಗಲಾಟೆ ಯಾಕಪ್ಪ ಆಯಿತು ಅಂದರೆ ವೇಸ್ಟೇಜ್ ಕಸ ಎಲ್ಲ ನಮ್ಮ ಗಾಡಿಗೆ ಹಾಕಿದ್ರು. ನಾನು ಒದ್ಬಿಟ್ಟೆ. ತಿರ್ಗಾ ಅವ್ನು ಬಂದ್ಬಿಟ್ಟು ಗಲಾಟೆ ಮಾಡ್ತಿದ್ದ ಓನರು. ಆಮೇಲೆ ನಮ್ಮವನು ಇದ್ದವನು ರೈಸ್ ಆಗ್ಬಿಟ್ಟ. ನಾನು ಎಷ್ಟು ಸಮಾಧಾನ ಮಾಡ್ರು ಇಬ್ಬರು ಸಮಾಧಾನ ಆಗಲಿಲ್ಲ. ಫೈನಲ್ ಆಮೇಲೆ ಇವನೇ ಬಂದು ಕಸ ಖಾಲಿ ಮಾಡ್ತೀನಿ ಅಂತೇಳಿ ಬಂದ. ಆದರೂ ಬರಲಿಲ್ಲ. ನಮ್ಮ ಪಾಡ ನಾವು ಹೊರ್ಟೋದು. ತಿರ್ಗಾ ಬಂದು ಏನೋ ಕರೀತಾವನೆ ಓನರು ಅಂತೇಳಿ ಕರ್ಕೊಂಡೋದ ನನ್ನನ್ನು. ನೋಡಿ ಈಗ ಹೋಗ್ತಾ ಇದ್ದೀನಿ, ಅದೇನಂತ ಮಾತಾಡ್ಕೊಂಬರ್ಬೇಕು. ಯಾಕಂದರೆ ಗಲಾಟೆ ಆಗಿದ್ದು ಪಾರ್ಟಿಗೆ ಫೋನ್ ಮಾಡಿ ಹೇಳಿದ್ದೆ, ಸರ್ ಗಲಾಟೆ ಆಯಿತು ನಮ್ಮ ಹುಡುಗಂಗೆ ಹೊಡೆದ ಅಂತೇಳಿ. ಅದಕ್ಕೆ ನಮ್ಮ ಹುಡುಗ ವೀಡಿಯೋ ಮಾಡಿದ್ದ. ಗುರು ನಾನು ವೀಡಿಯೋ ಮಾಡಿದ್ದಕ್ಕೆ ಪಾರ್ಟಿ ಹುಡುಗನ ಕಳಿಸಿ ಕರ್ಸೋನೆ, ಏನಕ್ಕಂತ ಗೊತ್ತಿಲ್ಲ. ತುಂಬ ವೀಡಿಯೋ ಬನ ಅಂತ ಕೇಳ್ದ, ಹ್ಞೂ ಅಂತಂದು. ಅದಕ್ಕೆ ಕರೆದ. ಹೋಗ್ತಾ ಇದ್ದೀನಿ, ಏನಂತ ಗೊತ್ತಿಲ್ಲ, ಕೇಳ್ಕೊಂಬರ್ಬೇಕು. ತಿರ್ಗಾ ಅಲ್ಲಿ ಹೋದ್ಮೇಲೆ ವೀಡಿಯೋ ಡಿಲೀಟ್ ಮಾಡು ಅಂದರು. ವೀಡಿಯೋ ಡಿಲೀಟ್ ಮಾಡೋ ಅಂತೇಳಿ ಗಲಾಟೆ ಮಾಡ್ಕೊಂಡು ಬಂದೆ.
ತಿರ್ಗಾ ಹಂಗೆ ಹಿಂಗೆ ಅಂತ ಸ್ವಲ್ಪ ಗಲಾಟೆ ಆಯಿತು. ತಿರ್ಗಾ ಆಮೇಲೆ ನಾನು ಬೈದೆ. ಬೈದ ಮೇಲೆ ತಿರ್ಗಾ ಖಾಲಿ ಮಾಡ್ಕೊಳ್ಳಿ ಅಂತೇಳಿ ಇಲ್ಲೇ ನಿಲ್ಲಿಸೋ ಗಾಡಿನ ಒಂದು ಅರ್ಧ ಗಂಟೆ. ಅವನು ಆಮೇಲೆ ಐನೂರು ರೂಪಾಯಿ ಕೊಡ್ತೀನಿ, ನೀನೇ ಖಾಲಿ ಮಾಡಿಸ್ಕೊ ಹೋಗು ಅಂತೇಳಿ ಐನೂರು ರೂಪಾಯಿ ಕೊಟ್ಟು ಕಳಿಸ್ದ. ಅಷ್ಟೇ ಗುರು, ಈ ದೇವ್ರಾಣೆ ಗೊತ್ತಿಲ್ದಲೇ ಬಂದ್ಬಿಟ್ರೆ ಇದೇ ಥರ ಆಗೋದು, ಏನೂ ಮಾಡೋಕ್ಕಾಗಲ್ಲ. ನಮ್ಮವನು ಸ್ವಲ್ಪ ರೈಸ್ ಆಗೋದ.
ಗುರು ಇವಾಗ ಹೋಗ್ತಾ ಇದ್ದೀವಿ ಬೈಪಾಸಲ್ಲಿ. ಮುಂದೆ ರೈಟ್ ತಗೊಂಡ್ರೆ ಸೀದಾ ಲುಧಿಯಾನ ಲುಧಿಯಾನ ಜಲಂಧರ್ ಹೋಗ್ತೀವಿ. ಈ ಗ್ಯಾಸ್ ಬೇರೆ ತಗೊಂಡಿದ್ದು ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾ ಇದೆ. ಟೈಟ್ ಮಾಡಿದ್ದೀವಿ. ಇಂಥವೆಲ್ಲ ತಾಣಕ್ಕೆ ಹೋಗ್ಬೋದು ಲೋಕಲ್ಗಳಲ್ಲಿ. ಏನಿದ್ರು ಎಚ್ ಪಿ ಇಲ್ಲ ಅಂದರೆ ಭಾರತಲ್ಲಿ ತಗೊಂಡ್ರೆ ಬೆಸ್ಟು. ನಮ್ಮ ಮಗಳು ಖಾಲಿ ಮಾಡಕ್ಕೆ ಬರ್ತೀನಿ ಅಂದ್ರೆ ಖಾಲಿ ಮಾಡಕ್ಕೆ ಬರಲಿಲ್ಲ ಗುರು, ನಾವೇ ಖಾಲಿ ಮಾಡಬೇಕು. ಸುಮ್ಮನೆ ಅವ್ರಿಗೆ ಐನೂರು ರೂಪಾಯಿ ಕೊಡೋ ಖಾಲಿ ಮಾಡಕ್ಕೆ ಬಂದರೆ. ನೋಡಿ ಇನ್ನೂ ಐನೂರ ನಲ್ವತ್ತು ಕಿಲೋಮೀಟ್ರ್ ಐತೆ. ಅಷ್ಟು ಬಾಳೆಹಣ್ಣು ಕೊಡಿ ಅಂದರೆ ಎಲ್ಲ ನೋಡಿ ಲೂಸ್ ಕೊಟ್ಟವ್ರಿಗೆ ಬಾಳೆಹಣ್ಣ, ನಾವು ಮಾತ್ರ ಚೆನ್ನಾಗಿರೋ ಬಾಳೆಹಣ್ಣು ತಗೊಂಡು ಕೊಟ್ಟಿದ್ದೀವಿ ಗುರು. ಇವಾಗ ಹೈವೇಗೆ ಬಂದು ಮುಂದೆ ಎಲ್ಲ ಒಂಚೂರು ಒಳ್ಳೆ ಜಾಗ ನೋಡಿ ಎಲ್ಲ ಬಿಸಾಕ್ಬೇಕು. ನೋಡಿ ಎಲ್ಲ ಆಚೆ ಬಂದ್ಬಿಟ್ಟೈತೆ ಅಲ್ಲೇ. ಈ ಕಡೆ ಡಾಬಾಗಳು ಚೆನ್ನಾಗಿರ್ತಾವೆ ಊಟ ಮಾಡಕ್ಕೆ ಮಾತ್ರ.
ಗುರು ಡೆಫಲ್ ಹಾಕಿ ಬಂದಿದ್ದಾಯ್ತು, ಗಾಡಿಯಲ್ಲಿ ನಿಲ್ಸ್ ಬಂದಿದ್ದೀವಿ. ಐತೆ ಗಾಡಿ. ಈಗ ಒಂದು ಟೀ ಕುಡ್ಕೊಂಡು ಹೋಗ್ಬೇಕು. ಇದೇ ಅಂಗಡಿಯಲ್ಲೇ ಟೀ ಕುಡ್ದಿದ್ದು. ಹೋಗೋಣ ಬನ್ನಿ ಟೀ ಕುಡ್ಕೊಂಡು. ಹಾಂ
ಗುರು ಇವಾಗ ಲುಧಿಯಾನ ಎಂಟ್ರಿ ಆಗಿದ್ದೀನಿ. ಏನಪ್ಪ ಅಂದರೆ ಬೈಪಾಸು ಲೆಫ್ಟು ತೋರಿಸಲ್ಲ, ನಾವೇ ಮ್ಯಾಪಲ್ಲಿ ನೋಡ್ಕೊಂಡು ಹೋಗ್ಬೇಕು.
ಯಾರು
ಡೈರೆಕ್ಟು ಸಿಟಿ ಒಳಗಡೆ ತೋರಿಸ್ಬಿಡ್ತೈತೆ. ಅದೊಂದು ಮೇನ್ ಇದರಲ್ಲಿ ಮೈನಸ್ ಪಾಯಿಂಟು ಈ ರೋಡಲ್ಲಿ ನೋಡಿ.
ಅವ್ನು ಹಿಡ್ಕೊಂಬರಕ್ಕೆ ಹೇಳು. ಇನ್ನೇನು ಸುಮ್ಮನೆ ಇದು ಮಣಿತಾ ಇದ್ದಂತ
ಇವಾಗ ಡೆಫಾಕ್ಸನ ಅಂತ ಮ್ಯಾಗಡೆಯಿಂದ ಯೂಟರ್ನ್ ಮಾಡ್ಕೊಂಡು ಬಂದು ಒಂದು ಎರಡು ಎರಡು ಕಿಲೋಮೀಟ್ರ್ ಹೋಗಿ ಇಲ್ಲಿ ಐಚರ್ ಶೋರೂಮಲ್ಲಿ. ಯಾಕಂದರೆ ತಿರ್ಗಿ ಎಲ್ಲೂ ಹಾಕ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಲೂಸ್ ಇದ್ದರೆ ಒಂದು ಫುಲ್ ಫುಲ್ ಲೂಸ್ ಮಾಡಿಸ್ಬಿಟ್ಟು ಒಂದು ಕ್ಯಾನ್ ತಗೊತೀವಿ. ತಿರ್ಗಾ ಶ್ರೀನಗರ ಕಡೆ ಸಿಗುತ್ತೋ ಸಿಗಲ್ಲ ಗೊತ್ತಿಲ್ಲ. ಅವ್ರ ಗಾಡಿ ನೋಡಿ ಹೆಂಗೈತೆ ಆರ್ಮಿದು. ಲೈಫಲ್ಲಿ ಇಂಥ ಗಾಡಿ ಓಡಿಸ್ಬೇಕು. ಏನು ಟೈರ್ ಒಳ್ಳೆ ಆನೆ ಕಾಲು ಹಂಗವೇ.
ಇಲ್ಲಿ ಇಲ್ಲಿ
ನೋಡಿ ಇಲ್ಲೊಂದು ಶೂಟ್ ಮಾಡೋದಲ್ಲ ಇದು, ಕ್ರೈನ್ ಕ್ರೇನ್ ಅದು.
ಆರ್ಮಿ
ಅವರು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಐತೆ. ಫಸ್ಟ್ ಹೋಗಿ ಎಲ್ಲಾನ ಊಟ ಮಾಡಬೇಕು.
ನಾ ಕಸ ಬೇರೆ ಖಾಲಿ ಮಾಡಿಲ್ಲ.
ಟೈರ್ನವ್ರು ಯಾವ ಥರ ಐತೆ
ಗುರು ಇಲ್ಲಿ ನೋಡ್ರಿ, ಇಲ್ಲಿ ಗಾಡಿ ಲೆಫ್ಟ್ ಸೈಡಲ್ಲಿ ಕೆಟ್ಟೋಗೈತೆ. ಈ ಕಾರ್ನವರು ಗಾಡಿ ಬತ್ತಿದ್ರು ನೋಡಿ, ಬೈಕ್ ಅವರು ಅಷ್ಟೇ, ಗಾಡಿ ಬತ್ತಿದ್ರು ನೋಡಲ್ಲ, ಬಂದ್ ಬಂದಾನೆ ಎಳ್ದು ಬಿಡೋದು. ಅದಕ್ಕೆ ನಮ್ಮ ಇಂಡಿಯಾದಲ್ಲಿ ಜಾಸ್ತಿ ಆಕ್ಸಿಡೆಂಟ್ ಆಗ್ತಿರೋದು. ಏನೋ ಒಂಚೂರು ಟಚ್ ಆಯ್ತು ಅಂದ್ರೆ ದೊಡ್ಡ ಗಾಡಿದೇ ಪ್ರಾಬ್ಲಮ್ ಅದು. ಡ್ರೈವರ್ಗಳು ಹಿಡ್ಕೊಂಡು ಹೊಡಿತಾರೆ ನೋಡಿ ಹಿಂಗೆ ನಮ್ಮ ಇಂಡಿಯಾದಲ್ಲಿ. ಹಾಯ್ ಫ್ರೆಂಡ್ಸ್, ಈಗ ಜಲಂಧರಲ್ಲಿ ಇದ್ದೀವಿ. ಇಲ್ಲಿ ಲೆಫ್ಟ್ ತಗೊಂಡು ಮತ್ತೆ ಅಲ್ಲಿ ಬಂದು ರೈಟ್ ತಗೊಂಡು ಹೋಗ್ಬೇಕು ವಿಜಯನಗರ ಕಡೆಗೆ. ಬನ್ನಿ ಹೋಗೋಣ. ಇನ್ನ ನಮ್ಮ ಯೋಗಿ ಬ್ರೋನೇ ಗಾಡಿ ಓಡಿಸ್ತಾವ್ರೆ. ಬನ್ನಿ, ಅಲ್ಲೆಲ್ಲ ಇನ್ನ ಕಸನೂ ಕ್ಲೀನ್ ಮಾಡಿಲ್ಲ, ಹಿಂದೆಗಡೆ ಇರೋದು ಎಲ್ಲನ ಡಾಬಾ ಹತ್ರ ಹಾಕೊಂಡು ಕ್ಲೀನ್ ಮಾಡಿ. ಇನ್ನ ಊಟನೂ ಮಾಡಿಲ್ಲ, ಊಟನೂ ಮಾಡಬೇಕು. ಬನ್ನಿ, ಎಲ್ಲ ಡಾಬಾ ಹತ್ರ ನಿಲ್ಸ್ಬಿಡ್ಸಿದ್ದಾರೆ ನೋಡಿ. ಇಲ್ಲಿ ರೈಟ್ ತಗೊಂಡು ಹೋಗ್ಬೇಕು ಪಠಾನ್ಕೋಟ್ ಕಡೆಗೆ. ಇಲ್ಲಿ ರೈಟ್ಗೆ ಹೋದ್ರೆ ಬ್ರಿಡ್ಜ್ ಕೆಳಗಡೆ ಪಠಾನ್ಕೋಟ್.
ಸ್ವಲ್ಪ ವಾಯ್ಸು ಜೋರಾಗಿ ಮಾತಾಡು.
ನೋಡಿ ಪೂರಾ ಜಾಮ್ ಆಗೈತೆ ಇಲ್ಲಿ. ಏನಂದ್ರೆ ನೋಡಿ, ಅಲ್ಲಿ ಕಾರ್ ಅವನು ಓತಾನಲ್ಲ, ಅಲ್ಲಿ ಇನೋವಾದವನು ಲೆಫ್ಟ್ ಸೈಡಲ್ಲಿ ಆ ದೊಡ್ಡ ಗಾಡಿ ಓತೈತೆ, ಮೊಗ್ಲಲ್ಲಿ ಅವನೇ ಫ್ರಂಟ್ ಟೈರ್ ಹತ್ರ ಇಂಡಿಕೇಟರ್ ಹಾಕಿ ಎಳ್ಯಾಕ ಹೋಗ್ತಾನೆ. ಇಂಥ ಡ್ರೈವರ್ಗಳು ಇದ್ಬಿಟ್ರೆ ನಮ್ಮ ಇಂಡಿಯಾದಲ್ಲಿ ಇದಕ್ಕಿಂತ ಅಪ್ನಾಗ ಆಕ್ಸಿಡೆಂಟ್ಗಳಾಗುತ್ತೆ. ಬ್ರೋ ಈಗ ಖಾಲಿ ಮಾಡ್ದೋ ಹಿಂದೆಗಡೆ ಇದ್ದಿದ್ದ ಕಸ ಎಲ್ಲ. Yogesh ಬ್ರೋ ಅವರು ಸುಸ್ತಾಗ್ಬಿಟ್ರು, ಹಿಂದೆ ತೊಟ್ಟೆ ಒಳಗಡೆನೆ ಮನಿಕೊಂಬಿಟ್ಟವ್ರೆ ಟಾರ್ಪಲ್ ಮೇಲೆ. ಎಲ್ಲನ ಈಗ ಇನ್ನ ಊಟನೂ ಮಾಡಿಲ್ಲ, ಡಾಬಾ ಹತ್ರ ಹಾಕ್ಬಿಟ್ಟು ಮೊದಲು ಸ್ನಾನ ಇನ್ನೂ ಮಾಡಬೇಕು. ಸ್ನಾನ ಗೀನ ಮಾಡ್ಕೊಂಡು ಒಂದೇ ಸರಿ ಊಟ ಮಾಡ್ಕೊಂಡು ಹೋಗೋಣ. ಬರೀ ಅರ್ಧ ಗಂಟೆ ಕಿತ್ತಾಕಿದೀವಿ ಗುರು, ಒಂದು ಅರ್ಧ ಟನ್ ಮುಕ್ಕಾಲು ಟನ್ ಇತ್ತೇನೋ ಬಳೆ ದಿಂಡುಗಳು ಎಲ್ಲ ಇಬ್ರು ಸೇರಿ ಕಿತ್ತಾಕ್ದು. ಬನ್ನಿ ಡಾಬಾ ಹತ್ರ ಸಿಗ್ತೀನಿ.
ಗುರು ಈಗ ಟೈಮ್ ಅಂದ್ರೆ ಒಂಬತ್ತುವರೆ. ಈಗ ಸ್ನಾನ ಮಾಡೋಣ ಅಂತ ನಿಲ್ಸಿದೀವಿ. ಯಾಕಂದ್ರೆ ಫುಲ್ ಹಿಂದೆಗಡೆ ಎಲ್ಲ ಕ್ಲೀನ್ ಮಾಡ್ದೋ, ಕ್ಲೀನ್ ಆಮೇಲೆ ಫುಲ್ ಎಲ್ಲ ಗಲೀಜಾಗೈತೆ. ಸ್ನಾನ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೊರಡ್ಬೇಕು. ತಿರ್ಗಾ ಈ ರೋಡ್ ಹೋಗ್ಬೇಕು ತಿರ್ಗಾ ವಾಪಸ್ಸು. ಇದು ಬ್ಯಾಕ್ ಡೌ ಹಂಗೆ. ಗುರು ಇವಾಗ ಸ್ನಾನ ಗೀನ ಮಾಡ್ಕೊಂಡು ಹೊರಟಿದೀವಿ. ಪಠಾನ್ಕೋಟ್ ಇನ್ನೊಂದು ನಲ್ವತ್ತೈವತ್ತು ಐತೆ. ನಮ್ದು ಇನ್ನೊಂದು ಗಾಡಿ ಅಲ್ಲೇ ಸಿಗುತ್ತೆ, ಹೋಗ್ತಾ ಇದೀವಿ ಗುರು. ಇವಾಗ ಪಠಾನ್ಕೋಟ್ ಎಂಟ್ರಿ ಆಗಿದ್ದೀವಿ. ಮುಂದೆ ರೈಟ್ ತಗೊಬೇಕು. ರೈಟ್ ತಗೊಂಡ್ರೆ ಜಮ್ಮು ಮತ್ತೆ ಸಾಂಬಾ ಹೋಗ್ತೀವಿ. ನಾವು ಸಾಂಬಾ ಹೋಗಿ ರೈಟ್ ತಗೊಬೇಕು. ನಮ್ದು ಇನ್ನೊಂದು ಗಾಡಿ ಅಲ್ಟ್ರಾ ಗಾಡಿ, ಶಿರಾ ಶಿರಾ ಗಾಡಿ ಮುಂದೆ ಐತೆ, ಜೊತೇಲಿ ಹೋಗ್ತೀವಿ ಎರಡು ಗಾಡಿನೂ. ಎಲ್ಲ ಊಟಕ್ಕೆ ಹಾಕಿ ಅಂತ ಹೇಳಿದೆ, ಏನು ಮಾಡ್ತಾರೋ ಗೊತ್ತಿಲ್ಲ. ನೋಡೋಣ ಬನ್ನಿ. ಇಲ್ಲ ಮುಂದೆ ಹಾಕಿರ್ತೀನಿ ಅಂದರು, ಹೋಗಿ ಜಾಯ್ನ್ ಆಗೋಣ. ಈ ಕಡೆ ಹೋದ್ರೆ ಯಾವ ಹೋಗ್ತೀವಿ ಅಂತ ಗೊತ್ತಿಲ್ಲ, ಈ ಕಡೆ ನಮ್ಗೆ ಲಿಂಕ್ ಇಲ್ಲ.
ಗುರು ಇವಾಗ ಹತ್ತುವರೆ ಟೈಮು, ಈ ಊಟ ಮಾಡೋಣ ಅಂತ ಹಾಕಿದ್ದೀವಿ. ಇಲ್ಲಿಂದ ಎರಡು ಕಿಲೋಮೀಟರ್ ಐತೆ ಜಮ್ಮು ಬಾರ್ಡ್ರು, ಶ್ರೀನಗರ್ ಬಾರ್ಡ್ರು. ನಮ್ಮವರು ಫೋನ್ ರಿಸೀವ್ ಮಾಡ್ತಾಯಿಲ್ಲ, ಅಂದರೆ ಆಲ್ರೆಡಿ ಬಾರ್ಡ್ರ್ ಎಂಟ್ರಿ ಆಗಿರ್ಬೇಕು ಅವರು. ಸಿಮ್ ತಗೊಂತ ಇದ್ದೀನಿ ಅಂದರು. ನಾವು ಊಟ ಗೀಟ ಮಾಡ್ಕೊಂಡು ಹೊರಡೋಣ ಗುರು. ಗುರು ಇವಾಗ ಜಮ್ಮು ಎಂಟ್ರಿ ಆಗಿದ್ದೀವಿ. ನಮ್ಮವರೆಲ್ಲ ಮುಂದೆ ಹಾಕೋಣವ್ರಂತೆ, ಫೋನ್ ಮಾಡಿದರು. ಹೋಗಿ ಅವ್ರನ್ನ ಮೀಟ್ ಮಾಡೋಣ ಬನ್ನಿ. ಗುರು ಎಂಟ್ರಿಲೇ ಫುಲ್ಲು ಜಾಮ್ ಆಗೈತೆ ನೋಡಿ. ಇನ್ನು ಮುಂದೆ ಹೆಂಗೆ ಜಾಮ್ ಆಗಿರ್ತೈತೆ ಗೊತ್ತಿಲ್ಲ. ಇವಾಗ ಕಾನ್ವೆ ಬೇರೆ ಇಲ್ಲ, ಎಲ್ಲ ಕ್ಲೋಸ್ ಆಗೈತೆ ನೋಡಿ. ನಮ್ಮದು ಶ್ರೀನಗರ್ ಸಿಮ್ ಇತ್ತು, ಯಾಕೋ ವರ್ಕ್ ಆಯ್ತಾ ಇಲ್ಲ. ನಮ್ಮ ಫ್ರೆಂಡ್ ಅಂಗಡಿಯಲ್ಲಿ ಏನೋ ಮಾಡೋಗ್ಬಿಟ್ಟವನೆ ಸಿಮ್ ತಗೊಂಡೋಗಿ, ವರ್ಕ್ ಆಯ್ತಾ ಇಲ್ಲ. ನಾವು ಬೆಳಿಗ್ಗೆ ಒಂದು ಸಿಮ್ ತಗೊಬೇಕು ಗುರು. ನನ್ನ ಮೊಬೈಲಲ್ಲಿ ಎರಡು ಸಿಮ್ಮು ವರ್ಕ್ ಆಯ್ತಾ ಇಲ್ಲ. ಜಮ್ಮು ಸಿಮ್ಮು ಆ ಗಾಡಿ ಎಲ್ಲೇ ಎಲ್ಲಿ ಅಂತ ಅಂದ್ಕೊಂಡೆ ನೋಡಿ, ಅಲ್ಲೇ ಹೋಗ್ತಾ ಇದೆ ಒಂದು ಇನ್ನೊಂದು ಗಾಡಿ. ಅವ್ರೇನೋ ಲೋಡ್ ಮಾಡಿರೋ ಹಂಗೆ ಕಾಣಿಸ್ತಾರೆ. ನೋಡಿ ನಮ್ದು ಇನ್ನೊಂದು ಗಾಡಿ ಮುಂದೆ ಹೋಗ್ತಾ ಇದೆ. ನಾನು ಮುಂದೆ ಅಲ್ಲಿ ಸೈಡ್ ಹೊಡ್ಕೊಂಡ್ ಬಂದೆ. ನಮ್ದು ಸಿಮ್ ಬೇರೆ ಇಲ್ಲ, ಸಿಮ್ ಬೆಳಗ್ಗೆ ಸಿಮ್ ತಗೊಬೇಕು, ಈಗ ಅವ್ರ ಜೊತೆನೇ ಹೋಗ್ಬೇಕು. ಅಂದರೆ ಅವ್ರು ಲೋಡ್ ಲೋಡ್ ಗಾಡಿ, ಖಾಲಿ ಗಾಡಿ, ನೋಡ್ಬೇಕು ಅವ್ರು ಎಲ್ಲಿ ಹೋಗ್ತಾರೆ ಅಂತ ಗೊತ್ತಿಲ್ಲ. ನೋಡೋಣ, ಅಕಸ್ಮಾತ್ ಇಬ್ಬರು ಏನಾರ ಸಿಮ್ ತಗೊಂಡಿದ್ರೆ ಒಬ್ಬನ ಜೊತೆಗೆ ಹಾಕಂತೀನಿ, ಕರ್ಕೊಂಡು ಹೋಗ್ಬೇಕು.
ನಾನು ಎಷ್ಟು ಯಾರೇ ನೋಡ್ಕೊಂಬಂದರು ಅವರು ಸೈಡ್ ಬಿಡಲಿಲ್ಲ. ತಿರ್ಗಿ ಅವನೇ ಮುಂದಕ್ಕೆ ಹೋಗ್ಬಿಟ್ಟೆ. ಮತ್ತು ಇನ್ನೊಂದೇನಪ್ಪ ಅಂದರೆ ನನ್ನ ನನ್ನ ಗಾಡಿ ಅಂತ ನಾನೇ ಅಂತ ಗೊತ್ತಾಗಲಿಲ್ಲ ಅವ್ರಿಗೆ. ಫೋನ್ ಮಾಡಿದ್ದೆ ಅಂದರೂ ಗೊತ್ತಾಗಲಿಲ್ಲ. ಯಾಕಂದರೆ ನಾನು ಭಾರತ್ ಬೆಂಜ್ ಆಗಿರೋ ಗೊತ್ತಾಗಿರೋದು. ತಿರ್ಗಿ ನಾನೇ ಮುಂದೆ ಹೋಗಿ ಸೈಡ್ಗೆ ಹಾಕಿ ಆಮೇಲೆ ಮಾತಾಡಿಸ್ದೆ. ಆಮೇಲೆ ಇಬ್ಬರು ಜೊತೆಗೆ ಹೋದವರು.
ಗುರು ಈ ಗಾಡಿ ಶ್ರೀನಗರ ಹೋಗುತ್ತಂತೆ. ಏನು ಲಾಭ ಲೋಡ್ ಅಂತಂದರೆ ಆಪಲ್ ವಾಶ್ ಮಾಡೋದು ಮಿಷಿನ್ ತಗೊಂಡ್ ತಗೊಂಬಂದವ್ರೆ. ಶೋಪಿಯಾನ್ಗೆ ಹೋಗ್ಬಿಟ್ಟು ಹಂಗೆ ಹೋಗ್ತಾರಂತೆ. ಯಾಕಂದರೆ ನನಗೆ ಲೊಕೇಶನ್ ಇಲ್ವಲ್ಲ, ಅದಕ್ಕೋಸ್ಕರ ನಾನು ಡ್ರಾಪ್ ಮಾಡಿ ಹಂಗೆ ಹೋಗ್ತಾರೆ. ಹೋಗಿ ಖಾಲಿ ಮಾಡ್ಕೊಂಬರ್ತಾರೆ. ಫಸ್ಟ್ ಒಂದು ಬೆಳಿಗ್ಗೆ ಒಂದು ಸಿಮ್ ತಗೊಂಡು ಗುರು. ಈಗ ನಾವು ಇಲ್ಲಿ ಸಾಂಬಾ ಥರ ರೈಟ್ ತಗೊಂಡು ಉಧಂಪುರ್ ಮೇಲೆ ಹೋಗ್ತೀವಿ. ನೋಡೋಣ ಬನ್ನಿ, ಮೊದಲಿನ ಥರ ಐತಾ ರೋಡು ಇಲ್ಲ ಈಗೆಲ್ಲ ರೋಡ್ ಚೆನ್ನಾಗಿ ಬೇರೆ ಥರ ಮಾಡಿದಾರ ನೋಡೋಣ. ಗುರು ನಾವು ಸಾಂಬಾ ಮೇಲೆ ಹೋಗ್ಬೇಕಾಯ್ತು, ಈ ಅಣ್ಣ ಯಾಕೋ ಜಮ್ಮು ಮೇಲೆ ಕರ್ಕೊಂಡು ಹೋಯ್ತವ್ರೆ. ನೋಡೋಣ ಬನ್ನಿ, ಹೆಂಗೋ ಒಂದು ಆಯ್ತು, ಹೋದ್ರಾಯ್ತು.